ಏನಿವತ್ತು ನಮ್ಮ ಪೇಲ್ಡ್ ಬ್ಯಾಂಕ್ಗೆ ನಡೆದಂಥ ಒಂದು ಚುನಾವಣೆಯಲ್ಲಿ ಈಗಾಗಲೇ ಫಲಿತಾಂಶ ಹೊರಬಿದ್ದಿದೆ ಸಾಲಗಾರ ಒಂದು ಕ್ಷೇತ್ರದಲ್ಲಿ ಆರು ಕ್ಷೇತ್ರಗಳ ಪೈಕಿ ನಾಲ್ಕು ಕ್ಷೇತ್ರಗಳನ್ನ ಜೆ ಡಿ ಎಸ್ ತಮ್ಮದಾಗಿಸಿಕೊಂಡಿದೆ ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಆನಂದ ರೆಡ್ಡಿ ಅನ್ನೋರ ಮಗನಾಗಿರ್ತಕ್ಕಂಥ ಭರತ್ ಅವರು ಆಲಂಗೂರು ಕ್ಷೇತ್ರದಿಂದ ಬಲ್ಲಾದಿಂದ ಕೆಂಪಮ್ಮ ಎಂಬತಕ್ಕಂಥವರು ಅದೇ ರೀತಿ ನೆಂಗಡಿ ಕ್ಷೇತ್ರದಿಂದ ವಿಶ್ವನಾಥ್ ರೆಡ್ಡಿ ಅವರು ಆಮೇಲೆ ಬೈರ್ಕೂರು ಕ್ಷೇತ್ರದಿಂದ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ಅವರು ತಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು ಅಶೋಕ್ ಅವರು ತಮ್ಮ ಗೆಲುವನ್ನು ಸಾಧಿಸಿದ್ದಾರೆ ಇವತ್ತು ಮೊಟ್ಟ ಮೊದಲೇದಾಗಿ ನಾವು ಮತದಾರ ಬಂಧುಗಳಿಗೆ ನಾನು ಹೃದಯ ನಮನಗಳನ್ನು ತಿಳಿಸ್ಕೆ ಇಷ್ಟಪಡ್ತೇನೆ ಏನು ಅಲ್ಪ ಕಾಲಾವಧಿಯಲ್ಲಿ ನಾವು ಏನು ಚುನಾವಣೆಗೆ ಹೋದ್ವಿ ಆ ಚು ಅಲ್ಪ ಕಾಲಾವಧಿಯಲ್ಲಿ ನಮ್ಮ ಮೇಲೆ ಅಭಿಮಾನವಿಟ್ಟು ವಿಶ್ವಾಸ ಇಟ್ಟು ಒಂದು ಅಭೂತಪೂರ್ವವಾದಂತಹ ಒಂದು ಗೆಲುವನ್ನು ನಮ್ಮ ಮತದಾರ ಬಂಧುಗಳೇನು ಕೊಟ್ಟಿದ್ದಾರೆ ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯ ಒಂದು ನಮನಗಳನ್ನು ನಾನು ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೇನೆ ಇವತ್ತು ನಮ್ಮ ಆಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ನಮ್ಮ ಕಾಡೇನಹಳ್ಳಿ ನಾಗರಾಜನ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲಾ ಮುಖಂಡರು ಒಕ್ಕೂ ಗೆಲ್ಲಿಸಲೇಬೇಕು ಇರ್ತಕ್ಕಂಥ ಕ್ಷೇತ್ರಗಳನ್ನ ಪೈಪೋಟಿ ಮಾಡಿ ಇದನ್ನು ಗೆಲ್ಲಿಸಲೇಬೇಕು ಅಂತೇಳಿ ಒಂದು ದೃಢ ಸಂಕಲ್ಪವನ್ನು ತಾಳಿ ಬಹಳ ದಿಟ್ಟವಾದಂತ ಒಂದು ಚುನಾವಣೆಯನ್ನು ಎದುರಿಸಿ ಇವತ್ತು ನಾಲ್ಕು ಆರು ರೂಪಾಯಿ ನಾಲ್ಕನ್ನು ನಾವು ಇಲ್ಲಿ ಗೆದ್ಕೊಂಡು ಬಂದಿದ್ದೀವಿ ನಿಜವಾಗ್ಲೂ ಕೂಡ ನಮ್ಮ ನಾಯಕರಿಗೆ ನಮ್ಮ ಶಾಸಕರಿಗೆ ನಮ್ಮ ಅಧ್ಯಕ್ಷರು ಕೂಡ ನಾನು ಮೊಟ್ಟ ಮೊದಲನೇದಾಗಿ ನಾನು ಉದಯಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತೇನೆ ಸಾಲಗಾರ್ ಸಾಲುಗಾರ ಅಲ್ಲದಂತ ಒಂದು ಕ್ಷೇತ್ರವನ್ನ ನಮ್ಮ ಮಂಜು ಅವರು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಅವರಿಗೆ ಒಂದು ಬೆಂಬಲಿಸಿ ಒಂದು ಅಭೂತಪೂರ್ವವಾದಂತಹ ಒಂದು ಗೆಲುವನ್ನು ನಮ್ಮ ಮಣಿಕಲ್ ಮಂಜು ಅವರು ಕೂಡ ಕೊಟ್ಟಿದ್ದಾರೆ ನಿಜವಾಗ್ಲೂ ಕೂಡ ನಮ್ಮ ಎಲ್ಲಾ ಮತದಾರ ಪ್ರಭುಗಳು ಅತ್ಯಧಿಕವಾದಂತ ಒಂದು ಬಹುಮತವನ್ನು ಏನು ಇವತ್ತು ಮಂಜು ಅವರು ಕೊಟ್ಟಿದ್ದಾರೆ ಮಣಿಕಲ್ ಮಣಿಕಲ್ ಮಂಜು ಅವ್ರಿಗೆ ನಿಜವಾಗ್ಲೂ ಕೂಡ ಇದು ಸ್ವಾಗತಾರ್ಹ ಇದು ಒಳ್ಳೆ ಒಂದು ಬೆಳವಣಿಗೆ ಇವತ್ತು ನಾನು ಒಂದನ್ನು ಹೇಳಕ್ಕೆ ಬಿಡ್ತೇನೆ ಇಷ್ಟಪಡ್ತೇನೆ ಯುವಕರಾಗಿರ್ತಕ್ಕಂಥ ಭರತ್ ಆಗಿರ್ಬೋದು ಅಶೋಕ್ ಆಗಿರ್ಬೋದು ಎಲ್ಲರೂ ಕೂಡ ಇವತ್ತು ಪೇರ್ಳ್ಳಿ ಬ್ಯಾಂಕ್ ಹೋಗ್ತಾ ಇದ್ದಾರೆ ಒಂದು ಒಳ್ಳೆ ಬದಲಾವಣೆಗಳನ್ನು ತರ್ತಾರೆ ಪೇರ್ಣಿ ಬ್ಯಾಂಕ್ ನಲ್ಲಿ ಒಂದು ಒಳ್ಳೆ ಒಂದು ಯಶಸ್ವಿಯತ್ತ ಆ ಬ್ಯಾಂಕ್ ಕೊಂಡೊಯ್ಯುವಂತ ಒಂದು ಕೆಲಸವನ್ನು ಯುವಕರು ಮಾಡ್ತಾರೆ ಯಾಕಂದ್ರೆ ಆ ಶಕ್ತಿ ಅವರಿಗಿದೆ ಆ ಭಗವಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಒಂದು ಶಕ್ತಿ ಕೊಟ್ಟು ಆ ಬ್ಯಾಂಕ್ ಅನ್ನ ಮತ್ತು ರೈತರಿಗೆ ಅನುಕೂಲ ಮಾಡುವಂತ ಒಂದು ಶಕ್ತಿ ಅವ್ರು ಕೊಳ್ಳಿ ಅವರ ಮುಂದಿನ ದಿನಗಳು ಸುಗಮವಾಗಿರ್ಲಿ ಅಂತ ಹೇಳಿ ಪಕ್ಷದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ಮಗದಮ್ಮೆ ಇದರಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೆ ನಮ್ಮ ಆರು ಜನ ಐದು ಜನ ಅಭ್ಯರ್ಥಿಗಳು ಕೂಡ ನಾನು ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ